ಗೀತಾ ಮಹಾತ್ಮೆ. ಅಧ್ಯಾತ್ಮಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಂ ಅಜ್ಞಾನಂ ಯದತೋನ್ಯಥಾ. ಅಧ್ಯಾತ್ಮ ಜ್ಞಾನದಲ್ಲಿ ನಿಷ್ಠೆ, ತತ್ವಶಾಸ್ತ್ರದ ಅಧ್ಯಯನ ಇವುಗಳನ್ನೇ ಜ್ಞಾನ ಎನ್ನುವರು. ಯಾವುದು ಇದಕ್ಕೆ ವಿರುದ್ಧವಾಗಿದೆಯೋ ಅದು ಅಜ್ಞಾನವಾಗಿದೆ. 13ನೇ ಅಧ್ಯಾಯದ 11ನೇ ಶ್ಲೋಕದಲ್ಲಿ ಈ ರೀತಿ ಶ್ರೀಕೃಷ್ಣನು ಹೇಳಿದ್ದಾನೆ. ಅಧ್ಯಾತ್ಮ ಎಂದರೆ ಯಾವಾಗಲೋ ದೇಹ ಜರ್ಜರಿತವಾದಾಗ ವೃದ್ಧಾಪ್ಯದಲ್ಲಿ ರೂಢಿ ಮಾಡಿಕೊಳ್ಳುವ ವಿಚಾರವಲ್ಲ. ಚಿಕ್ಕವರಿದ್ದಾಗಿನಿಂದಲೇ ಅಧ್ಯಾತ್ಮದ ಬಗ್ಗೆ ಗೊತ್ತಿದ್ದರೆ ಮಾತ್ರ ಜೀವನದುದ್ದಕ್ಕೂ ಅದರಿಂದ ತುಂಬ ಅನುಕೂಲವಾಗುತ್ತದೆ. ಹೇಗೆ ಅಕ್ಷರಗಳ ಪ್ರಾಥಮಿಕ ಜ್ಞಾನವಿದ್ದರೆ ನಾವು ಯಾವ ಪುಸ್ತಕವನ್ನು ಬೇಕಾದರೂ ಓದಬಹುದೋ ಹಾಗೆಯೇ ಅಧ್ಯಾತ್ಮದ ಜ್ಞಾನ ತಿಳುವಳಿಕೆ ನಮಗಿದ್ದರೆ ಬದುಕು ತುಂಬ ಸುಲಭವಾಗುತ್ತದೆ. ಮನಸ್ಸು ಅಧ್ಯಾತ್ಮದ ಪಾಕದಲ್ಲಿ ಮುಳುಗಿ ಮುಳುಗಿ ಎದ್ದಾಗಲೇ ಸಂಸ್ಕಾರದಿಂದ ಪರಿಪಕ್ವವಾಗುವುದು. ಒಂದು ಗಳಿಗೆಯ ಸಾಧು ಸಂತರ ಸಂಪರ್ಕದಿಂದ ಅಜಮಿಳನು ಮಗನಿಗೆ ನಾರಾಯಣನೆಂದು ನಾಮಕರಣ ಮಾಡಿದನು. ಆದ್ದರಿಂದಲೇ ಕೊನೆಗೆ ಅಜಮಿಳನ ಸಕಲ ಪಾಪಗಳು ಪರಿಹಾರವಾಯಿತು ಅಲ್ಲವೇ? ಒಂದು ದಿನದ ಸಂಘದಿಂದಲೇ ಇಷ್ಟು ಪುಣ್ಯ ಸಿಗಬಹುದಾದರೆ ನಿತ್ಯವೂ ದೇವರ ಚಿಂತನೆ ಸತ್ಸಂಗ ಮಾಡಿದರೆ ಎಲ್ಲರೂ ಪುಣ್ಯವಂತರಾಗುವ, ದೇವರ ದರ್ಶನ ಅನುಗ್ರಹವಾಗುವ ಅವಕಾಶ ಖಂಡಿತ ದೊರೆಯುತ್ತದೆ. ತತ್ವಜ್ಞಾನದ ದರ್ಶನಕ್ಕಾಗಿ ಇಡೀ ಜಗತ್ತೆಲ್ಲವೂ ಪರಮಾತ್ಮನ ಶರೀರ ಕ್ಷೇತ್ರ ಎಂಬುದು ಅರ್ಥವಾಗಬೇಕೆಂದರೆ ಈ ಅಧ್ಯಾಯದಲ್ಲಿ ಹೇಳಿದ ಪ್ರಾಮಾಣಿಕತೆ, ಅಹಿಂಸೆ, ಸಹನೆ, ಸರಳತೆ, ಗುರು ಹಿರಿಯರ ಸೇವೆ, ಆತ್ಮಸಂಯಮ ಇವೇ ಮೊದಲಾದ ತತ್ವಗಳನ್ನು ತಪ್ಪದೆ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದನ್ನೇ ಜ್ಞಾನ ಎಂದು ಹೇಳಲಾಗಿದೆ ಎಂಬುದು ಈ ಶ್ಲೋಕದ ಅರ್ಥವಾಗಿದೆ. ಸಂಕಟ ಬಂದಾಗ ವೆಂಕಟರಮಣ ಎಂಬ ಮಾತಿನಂತಾಗದೆ ನಮ್ಮ ನಿತ್ಯ ಜೀವನದಲ್ಲಿ ಭಗವಂತನ ನಾಮಸ್ಮರಣೆಯು ಹಾಸುಹೊಕ್ಕಾಗಿರಬೇಕು. ಅಧ್ಯಾತ್ಮ ಚಿಂತನೆಯಲ್ಲೇ ಮನಸ್ಸು ಮುಳುಗೇಳಬೇಕು. ಜೀವನದ ಏಳು ಬೀಳುಗಳನ್ನು ಪರಮಾತ್ಮನ ಪ್ರಸಾದವೆಂದು ನಿರ್ವಿಕಾರ ಚಿತ್ತನಾಗಿ ಸ್ವೀಕರಿಸಿದಾಗ ಬದುಕು ಬಂಧುರವೆನಿಸುವುದು. ಗೀತಾ ಜ್ಞಾನಯಜ್ಞದ ನೆರಳಿನಲ್ಲಿ ಅಧ್ಯಾತ್ಮದ ಬೆಳಕಿನಲ್ಲಿ ಜೀವನ ಪಥವನ್ನು ಸಾಗಿಸುತ್ತಾ ಧನ್ಯರಾಗೋಣ. ಹರಿ ಓಂ.